ತೆಲಂಗಾಣ ರಾಜ್ಯದ ವಾರಂಗಲ್ ಮೂಲದ ಮಾಂಗಲ್ಯ ಶಾಪಿಂಗ್ ಮಾಲ್ 2012ರಲ್ಲಿ ಆರಂಭಗೊಂಡು ವಿವಿಧ ಮಹಾನಗರದಲ್ಲಿ ತನ್ನ 24 ಶಾಖೆಗಳನ್ನು ತೆರೆದಿದೆ. ಇದೀಗ 25ನೇ ಶಾಖೆಯನ್ನು ಐತಿಹಾಸಿಕ ವಿಜಯಪುರ ಮಹಾನಗರದಲ್ಲೂ ತೆರೆದಿದೆ. ಗುಮ್ಮಟ ನಗರಿಯ ಹೃದಯ ಭಾಗವಾದ ಗಾಂಧಿ ಚೌಕ್ ಹತ್ತಿರ ಹತ್ತಾರು ಸಾವಿರ ಗ್ರಾಹಕರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆರಂಭಗೊಂಡಿದೆ. ಬಸವನಾಡಿನ ಗ್ರಾಹಕರ ವಸ್ತ್ರ ಆಸಕ್ತಿಗೆ ತಕ್ಕಂತೆ ಟ್ರೆಂಡಿಂಗ್ ಹಾಗೂ ವೈವಿಧ್ಯಮಯ ಸಾವಿರಾರು ವಿನ್ಯಾಸ, ಆಕರ್ಷಕ ಬೆಲೆ, ಗರಿಷ್ಠ ಗುಣಮಟ್ಟದ ವಸ್ತ್ರಗಳನ್ನು ಮಾಂಗಲ್ಯ ಶಾಪಿಂಗ್ ಮಾಲ್ನಲ್ಲಿ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಜವಳಿ ಹಾಗೂ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲರು ಮಾಂಗಲ್ಯ ಶಾಪಿಂಗ್ ಮಾಲ್ ಉದ್ಘಾಟಿಸಿ ಮಾತನಾಡಿ, 25ನೇ ಶಾಖೆಗಳನ್ನು ಸ್ಥಾಪಿಸುವ ಹಂತಕ್ಕೆ ಬಂದಿರುವುದು ಗ್ರಾಹಕರ ವಿಶ್ವಾಸಕ್ಕೆ ಸಾಕ್ಷಿ. ವಿಜಯಪುರ ಜಿಲ್ಲೆಯಲ್ಲೂ ಗ್ರಾಹಕರ ಆಸಕ್ತಿ ಹಾಗೂ ನಿರೀಕ್ಷೆಗೆ ತಕ್ಕಂತೆ ತನ್ನ ಸೇವೆ ನೀಡಿ ಅಭಿವೃದ್ಧಿಪಡಿಸಲಿ ಎಂದು ಹಾರೈಸಿದರು. ಮಾಂಗಲ್ಯ ಶಾಪ್ ನಿರ್ದೇಶಕ ಪುಲ್ಲೂರು ನರಸಿಂಹಮೂರ್ತಿ ತಮ್ಮ ಸಂಸ್ಥೆಯ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಖ್ಯಾತ ಚಿತ್ರನಟಿ ಆಶಿಕಾ ರಂಗನಾಥ್, ಸಂಸ್ಥೆಯ ಪ್ರಮುಖರಾದ ಕಾಸಂ ನಮಶಿವಾಯ್, ಕಾಸಂ ಮಲ್ಲಿಕಾರ್ಜುನ್, ಕಾಸಂ ಕೇದಾರ್ನಾಥ್, ಕಾಸಂ ಶಿವಪ್ರಸಾದ್, ಪುಲ್ಲೂರು ಅರುಣ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ Samaya TV K news, Vijayapura.
ಚೆನ್ನಾಗಾಗ್ಲಿ, ಭಗವಂತ ಇನ್ನೂ ಹೆಚ್ಚಿನ ಅವಕಾಶ ಅವ್ರಿಗೆ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ನಿಮ್ಗೆಲ್ಲರಿಗೂ ಶುಭವನ್ನು ಹಾರೈಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
అన్న కొద్దిగా వెనక రండి. శివనా అన్నా.
1000 को चार पे लेके आओ, 4000 का चार साड़ी लेके आओ।
99 का साड़ी भी।
हाँ, 99। ये 5000 को चार साड़ी है। ये कांचीवरम का फोटो प्रिंट है। हाँ, श्री कृष्ण का रहता है, भगवान श्री कृष्ण का रहता है photo print.
Madam, madam, look here.
48,000.
Smile, smile, smile.
वो भी देते पहले ये 1000 रुपए का एक, 4000 का चार साड़ी, ये 4000 का चार पट्टू साड़ी आपको, तो आपको 1000 एक साड़ी लिए तो 1000, चार लेने की जरूरत ही नहीं है, एक लिए तो दो भी लिए।
Okay okay.
हाँ, एक, क्योंकि चार 99 का एक साड़ी दिए तो उन लोगों का फर्नीचर उनका ही हिसाब से उनका डिजाइन है। ये जाली का डिजाइन है, ये पेंटिंग का है, ये इसका कर्विंग का है, ये ब्लैक मेंटेन करते हैं, ये थोड़ा कलर उनका ही बीर वाले से आके लगाते। खाली ये कंपनी जितने भी है उतने हीरोइन आ रहा है। स्टेज का ऊपर आप इधर आओ, रिटर्न में थोड़ा नीचे स्टेज। लिक्विड्स ब्रांड, लिक्विड्स शर्टी है, लिक्विड्स का ब्रांड है, अब मेरा ओन मैन।
लिक्विड्स बोल के ब्रांड हमारा एक मैन्युफैक्चरिंग वरंगल में। या
ये एक अपना पूरा दुकान में एक अपना own
last season even we have started jeans also. इससे पहले only we do have only shirts. Now we have started jeans.
Design.
ఇది ఎంత కేవలం?
1499,
1499, but we are giving for the offer 999, 1000 rupees.
999 और 1000 को तीन भी है जीन्स में।
ಒಂದು ಫೋಟೋಗೋಸ್ಕರ ಅಂದರೆ ತುಂಬಾ ಖುಷಿ ಆಗುತ್ತೆ. ಇಷ್ಟು ಅಭಿಮಾನ ಇದೆಯಲ್ಲ ನಮ್ಮ ಜನಗಳಿಗೆ ಅನ್ನೋದು ನನಗೆ ತುಂಬ ಖುಷಿ ಆಗುತ್ತೆ.
ಲಾಸ್ಟ್ ಮೆಸೇಜ್, ಮಂಗಳ್ಯಾಗ ಶಾಪಿಂಗ್ ಮಾಲಿಗೆ ವಿಸಿಟ್ ಮಾಡ್ಬೇಕಂದ್ರೆ ಜನರಿಗೆ ನಿಮ್ಮ ಲಾಸ್ಟ್ ಮೆಸೇಜ್ ಏನು?
ನಾನು ಆಗಲೇ ಹೇಳ್ದಂಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಇರೋವಂಥದ್ದು, ಸಿಲ್ಕ್ ಸ್ಯಾರೀಸ್ ಆಗಿರಲಿ ಎಲ್ಲವೂ ಇರುವಂಥದ್ದು, ಮಕ್ಕಳಿಗೆ ಬಟ್ಟೆಗಳು, ಮೆನ್ಸ್ ವೇರ್, ಎಲ್ಲ ಒಕೇಶನ್ಸ್ಗೂ ಬಟ್ಟೆಗಳು ಸಿಗುವಂಥದ್ದು ಅಂಡರ್ ಒನ್ ರೂಫ್. ಸೊ ಒಂದು ವಂಡರ್ಫುಲ್ ಶಾಪಿಂಗ್ ಮಾಲ್ ಓಪನ್ ಆಗಿದೆ ನಮ್ಮ ವಿಜಯಪುರದಲ್ಲಿ. ಎಲ್ಲ ಜನಗಳು ಬಂದು ಒಂದ್ಸಲಿ ನೋಡಿ. ಇನಾಗ್ರಲ್ ಆಫರ್ಸ್ ಇರುತ್ತೆ, ಡಿಸ್ಕೌಂಟ್ಸ್ ಇರುತ್ತೆ. ಸೊ
99 rupees sari,
99 rupees sari ಕೂಡ ಇರುವಂಥದ್ದಂತೆ.
4000 को चार पट्टू साड़ीज।
ಓಕೆ, ನೈಸ್. ಎಲ್ಲವೂ ತುಂಬಾ ಒಳ್ಳೊಳ್ಳೆ ಆಫರ್ಸ್ ಇರುವಂಥದ್ದು. ಸೊ ಎಲ್ಲರೂ ಬಂದು ಒಂದ್ಸಲಿ ಚೆಕ್ ಕಲೆಕ್ಷನ್ಸ್ನ ನೋಡಿ ಅಂತ ಕೇಳ್ತೀನಿ.
ಮಾಂಗಲ್ಯ ಕಡೆ ವತಿಯಿಂದ ಏನ್ರಿ ಅಪ್ಡೇಟ್ಸ್ ಮುಂದೆ ಬರೋ ದಿನ?